ವೀಕ್ಷಕ ಸಮೀರ್ ಹೇಳಿರುವ ನಮ್ಮ ಗೌಡರ ಕಥೆಯಲ್ಲಿ ಪದ್ಮಲತಾ ಕೇಸ್ ಬಗ್ಗೆನೂ ಸಹ ಹೇಳಿರುತ್ತಾರೆ, ಆದರೆ ಸಂಕ್ಷಿಪ್ತವಾಗಿ ಹೇಳಿರಲ್ಲ. ಆದರೆ ಇವತ್ತು ನಾನು ಸ್ವತಃ ಪದ್ಮಲತಾ ಚಿಕ್ಕಪ್ಪನ ಮಗ ಅರುಣ್ ಅವರು ಕೊರಗಜ್ಜನ ದೇವಸ್ಥಾನದಲ್ಲಿ ಕುಳಿತುಕೊಂಡು ಕೊರಗಜ್ಜನ ಮೇಲೆ ಪ್ರಮಾಣ ಮಾಡಿ ಒಂದು ಚಾನೆಲ್ ಇಂಟರ್ವ್ಯೂನಲ್ಲಿ ಹೇಳಿರುವುದನ್ನು ಹಾಗೂ ಕರ್ಮಸ್ಥಳದಲ್ಲಿ ಡಿ ನಂಬರ್ ಎಂಬುದು ಇದೆ, ಅದು ಏನೆಂದು ಒಂದು ಕಥೆ ರೂಪದಲ್ಲಿ ನಿಮ್ಮ ಮುಂದೆ ತೆರೆದಿಡುತ್ತೇನೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋರು ಈಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಒಂದು ಊರು, ಆ ಊರಿನ ಹೆಸರು ಕರ್ಮಸ್ಥಳ. ಆ ಊರಿನಲ್ಲಿ ತುಂಬ ಫೇಮಸ್ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನ ನಿರ್ವಹಣೆ ಎಲ್ಲ ಅಲ್ಲಿನ ಗೌಡರ ಕುಟುಂಬ ನಿರ್ವಹಿಸುತ್ತೆ. ಆ ಊರನ್ನು ಅವರದೇ ಕಂಟ್ರೋಲ್ನಲ್ಲಿ ಹಿಡಿದುಕೊಂಡಿದ್ದರು. ಅವರಿಗೆ ಯಾರೇ ಎದುರು ಮಾತಾಡಲಿಕ್ಕೆ ಭಯಪಡುತ್ತಿದ್ದರು. ಹೊರಗಿನ ಜನ ಅವರಿಗೆ ದೇವರ ರೂಪದಲ್ಲೇನು ನೋಡ್ತಿದ್ದರು. ದೇವಸ್ಥಾನದಿಂದ ಬಂದ ಹಣದಿಂದ ತುಂಬ ಸ್ಕೂಲು, ಕಾಲೇಜು ಇತ್ಯಾದಿ ಮಾಡಿದ್ದರು. ಇವರಿಗೆ ಇಷ್ಟೊಂದು ಇದ್ದರೂ ಕೂಡ ಇವರ ಕಣ್ಣು ಬಡವರ ಜಮೀನ್ ಮೇಲೆ ಇತ್ತು. ಕರ್ಮಸ್ಥಳದ ವ್ಯಾಪ್ತಿಯಲ್ಲಿ ಬರುವಂಥ ಪೋಳಿಯರ್ ಎಂಬ ಹಳ್ಳಿ, ಅದು ಕರ್ಮಸ್ಥಳದ ವ್ಯಾಪ್ತಿಯಲ್ಲಿ ಬರುತ್ತೆ. ಆ ಊರಿಗೆ ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಇರುತ್ತೆ dharmasthala. ಅಲ್ಲಿ ಪದ್ಮಲತಾ ಕುಟುಂಬ ಇರುತ್ತೆ. ಅಂದರೆ ಪದ್ಮಲತವರ ತಾತ, ತಂದೆ, ಚಿಕ್ಕಪ್ಪ ಇರುತ್ತಾರೆ. ಅವರು ವೃತ್ತಿಯಲ್ಲಿ ಕೃಷಿಯನ್ನೇ ಅವಲಂಬಿಸಿಕೊಂಡಿದ್ದರು. ಅವರು ಒಂದು ನಾಲ್ಕು ಎಕರೆ ಕೃಷಿ ಮಾಡುತ್ತಿದ್ದರು. ಆ ಭೂಮಿಯಲ್ಲಿ ರಬ್ಬರ್ ಮತ್ತು ಗೇರ್ ಬೀಜ ಬೆಳೆದಿದ್ದರು. ಅದು ಗಿಡಗಳು ಹಾಕಿ ಹತ್ತು ವರ್ಷದ ನಂತರ ಫಲ ನೀಡುತ್ತೆ. ಪದ್ಮಲತಾ ಕುಟುಂಬ ಹೇಗೋ ಕಷ್ಟಪಟ್ಟು ಹತ್ತು ವರ್ಷ ಸಾಕುತ್ತಾರೆ. ಸರಿಯಾಗಿ ಹತ್ತು ವರ್ಷದ ನಂತರ ಫಲ ಕೊಡಬೇಕು ಈ ಸಮಯದಲ್ಲಿ ಕರ್ಮಸ್ಥಳದ ನೌಕರ ಅಂದರೆ ಗೌಡರ ಪಿ ಎ ಬಂದು ಅದು ನಮಗೆ ಬೇಕು ಎಂದರೆ ಗೌಡರ ಕುಟುಂಬಕ್ಕೆ ಬೇಕು ಎಂದು ಹೇಳಿ ಆ ಜಮೀನನ್ನು ಅವರಿಂದ ಕಿತ್ತುಕೊಳ್ಳುತ್ತಾರೆ. ಹಾಗೆ ಅದರಲ್ಲಿ ಕಷ್ಟಪಟ್ಟು ಹತ್ತು ವರ್ಷದಿಂದ ಬೆಳೆಸಿದ ಗಿಡ ಮರಗಳನ್ನು ಕತ್ತರಿಸಿ ಗೌಡರು ಬೇಲಿ ಹಾಕಿಕೊಳ್ಳುತ್ತಾರೆ. ಹಾಗೆ ಹದಿನೈದು ಸಾವಿರ ಹಣವನ್ನು ನೀಡುತ್ತಾರೆ. ನೀವು ಅನ್ಕೊಂಡಿರ್ಬೋದು ಅವರು ಹೇಗೆ ಅವರ ಆಸ್ತಿ ಕಿತ್ತುಕೊಂಡ್ರು ಅಂತ. ಸೊ ಪದ್ಮಲತಾ ಅವರ ತಾತ ಕಾಲದಿಂದಲೂ ಜಮೀನು ಕೃಷಿ ಮಾಡುತ್ತಾ ಬರುತ್ತಾರೆ. ಆ ಜಮೀನು ಅಕ್ರಮ ಸಕ್ರಮದಲ್ಲಿ ಪದ್ಮಲತಾ ಅವರ ಕುಟುಂಬಕ್ಕೆ ಸೇರಬೇಕೆಂದು ಸರ್ಕಾರದಿಂದ ಬಂದಿತ್ತು. ಅವರ ತಾಯಿ ಹೆಸರು ಸಿಟ್ಟಿಂಗ್ನಲ್ಲಿ ಬಂದಿತ್ತು. ಆದರೆ ಕರ್ಮಸ್ಥಳದ ಪಿ ಎ ಬಂದು ಆ ಜಮೀನು ನಮಗೆ ಬೇಕು, ಆ ಜಮೀನು ಕೊಡಲಿಕ್ಕೆ ಆಗುವುದಿಲ್ಲ, ಆ ಫೈಲ್ನ ಪೆಂಡಿಂಗ್ ಇಡಿ ಅಂತ ಸುಭಾಷ್ ಎನ್ನುವ ಗೌಡರು ಗೌಡರ ಪಿ ಎ ಹೇಳುತ್ತಾನೆ. ಹಾಗೆ ಪದ್ಮಲತಾ ಅವರ ಕುಟುಂಬಕ್ಕೆ ಸ್ಯಾಂಕ್ಷನ್ ಆಗೋ ಜಮೀನು ಗೌಡರು ತಡೆ ಹಿಡುತ್ತಾರೆ. ಈಗ ಆ ಜಮೀನು ಗೌಡರ ಕಬ್ಜದಲ್ಲಿದೆ. ಅದಕ್ಕೆ ಬೇಲಿ ಕೂಡ ಹಾಕಿ ಹಾಗೇನೆ ಪಾಳು ಕೂಡ ಬಿದ್ದಿದೆ. ಪಾಪ ಆ ಬಡ ಕುಟುಂಬಕ್ಕೆ ನೀಡಿದಿದ್ರೆ ಕೃಷಿ ಆದರೂ ಮಾಡಿ ಜೀವನ ನಡೆಸುತ್ತಿದ್ದರು.
ಗೌಡ ಹತ್ತಿರ ಸಾವಿರಾರು ಕೋಟಿ ಆಸ್ತಿ ಇದ್ದರೂ ಬಡ ಕುಟುಂಬದವರು ಹತ್ತು ವರ್ಷ ಕಷ್ಟಪಟ್ಟ ಸಾಕಿದ ಮರಗಳನ್ನು ಕಡಿದು ಬೇಲಿ ಹಾಕಲು ಮನಸ್ಸಾದರೂ ಹೇಗೆ ಬಂತು ಅಂತ. ಇವರು ಒಬ್ಬರದೇ ಅಲ್ಲ ಜಮೀನು. ಇವರ ಅಕ್ಕಪಕ್ಕದಲ್ಲಿ ಕೃಷಿ ಮಾಡುತ್ತಿದ್ದ ಈಶ್ವರ ಮಲಯ ಕುಡಿಯ, ಕುಡುಪಮಂ ಮಲಯ ಕುಡಿಯ, ಬಾಬುಮ ಕುಡಿಯ ಎನ್ನುವರ ಜಮೀನು ಕೂಡ ಕಬ್ಜಾ ಮಾಡಿಕೊಂಡಿದ್ದಾರೆ. ಇವರು ಕಬ್ಜಾ ಮಾಡಿಕೊಂಡು ಹದಿನೈದು ಸಾವಿರ ಕೊಟ್ಟಿದ್ದರು. ದೊಡ್ಡರ ಮುಂದೆ ಹೋರಾಡಲು ಆಗುವುದಿಲ್ಲ ಎಂದು ಇನ್ನೂ ಸ್ವಲ್ಪ ಹಣ ಕೇಳಲು ಹೋದರೆ ಆ ಜಮೀನು ನಿಮ್ಮ ಹೆಸರಿಗೆ ಮಾಡಿಕೊಂಡು ಮತ್ತೆ ನನ್ನ ಹೆಸರಿಗೆ ಮಾಡಿ ಎಂದು ಗೌಡರು ಹೇಳುತ್ತಾರೆ. ಅವರಿಗೆ ಧೈರ್ಯ ಇರಲಿಲ್ಲ ಅವರ ವಿರುದ್ಧ ಹೋರಾಡಲು. ಹೀಗೆ ಜಮೀನು ವಾಪಸ್ ಕೇಳುವಾಗ ಬನ್ನಿ ಮಾತನಾಡೋಣ ಎಂದು ಹೇಳಿ ಒಂದು ರೂಮಿನಲ್ಲಿ ಕೂಡಿ ಹಾಕಿ ಹೊಡೆದು ನಿಂದಿಸಿರುವ ಘಟನೆಗಳು ಉಂಟು. ಹಾಗೆ ಪದ್ಮ ಪದ್ಮಲತಾ ಅವರ ಚಿಕ್ಕಪ್ಪನ ಮಗ ಆಟೋ ಓಡಿಸುತ್ತಿದ್ದ. ಒಂದು ದಿನ ಕರ್ಮಸ್ಥಳದ ದ್ವಾರಕದವರೆಗೆ ಆಟೋ ಬಾಡಿಗೆ ಓಡಿಸುತ್ತಿದ್ದ. ಆ ಸಮಯದಲ್ಲಿ ಕರ್ಮಸ್ಥಳದವರು ಅಂದರೆ ಗೌಡರ ಕಡೆಯವರು ಬಂದು ಆಟೋ ಅಡ್ಡಗಟ್ಟಿಸಿ ಅವನ ಬಟ್ಟೆ ಎಳೆದು ಹೊಡೆದು ನಿಂದಿಸಿ, ನೀನು ಇಲ್ಲಿ ಓಡಿಸುವ ಹಾಗೆ ಇಲ್ಲ, ಇಲ್ಲಿ ಡಿ ನಂಬರ್ನವರು ಅಷ್ಟೇ ಬಿಸ್ನೆಸ್ ಮಾಡಬೇಕು, ಅಂದರೆ ಗೌಡರ ಕಡೆಯವರು ಅಷ್ಟೇ ಮಾಡಬೇಕೆಂದು ಹೇಳುತ್ತಾರೆ. ಹಾಗೆಯೇ ನೈನ್ಟೀನ್ ಏಯ್ಟಿ ಸಿಕ್ಸ್ನಲ್ಲಿ ಪದ್ಮಲತಾ ಅವರ ತಂದೆ ಕಮ್ಯುನಿಸ್ಟ್ ಪಾರ್ಟಿನ ಲೀಡರ್ ಇರ್ತಾರೆ. ಅವರ ರಿಯಲ್ ನೇಮ್ನ ಹೇಳಲ್ಲ, ಆದರೆ ಲಕ್ಷ್ಮಣ್ ಅಂತ ಅಂದ್ಕೊಳ್ಳಿ. ಸೊ ಲಕ್ಷ್ಮಣ್ ಅವರಿಗೆ ಊರಲ್ಲಿ ತುಂಬಾ ಸಪೋರ್ಟ್ ಇರುತ್ತೆ, ಊರಿನ ಜನರ ಫೇವ್ರೆಟ್ ಇರ್ತಾರೆ. ಇವರು ಅದೇ ವರ್ಷ ಅಂದರೆ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಪಂಚಾಯತ್ ಎಲೆಕ್ಷನ್ ಬೇರೆ ಇರುತ್ತೆ. ಆ್ಯಂಡ್ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿತ್ತು ಲಕ್ಷ್ಮಣ್ ಗೆಲ್ಲೋದು ಅಂತ. ಆ ಪಂಚಾಯತ್ ಎಲೆಕ್ಷನಲ್ಲಿ ಲಕ್ಷ್ಮಣ್ ಆಪೋಸಿಟ್ ಗೌಡರಿಗೆ ತುಂಬ ಬೇಕಾಗಿರೋರು ಒಬ್ಬರು ನಿಂತಿರ್ತಾರೆ. ಆ್ಯಂಡ್ ಅವರಿಗೂ ಗೊತ್ತಿತ್ತು ಎಲೆಕ್ಷನ್ ಏನಾದರೂ ಆದರೆ ಲಕ್ಷ್ಮಣ್ ಎಲೆಕ್ಷನಲ್ಲಿ ಗೆಲ್ಲೋದು ಅಂತ, ಎಲ್ಲಿ ಸೋತರೆ ಪಂಚಾಯಿತಿ ಕೈ ತಪ್ಪಿ ಹೋಗುತ್ತೆ ಅಂತ. ಯಾಕಂದರೆ ಪ್ರತಿ ವರ್ಷ ಪಂಚಾಯಿತಿ ಗೌಡರ ಕಂಟ್ರೋಲ್ನಲ್ಲಿ ಇರುತ್ತಿತ್ತು. ಆಗ ಗೌಡರ ಪಿ ಎ ಬಂದು ಲಕ್ಷ್ಮಣ್ ಅವರಿಗೆ ಎಲೆಕ್ಷನ್ನಿಂದ ನಾಮಿನೇಷನ್ ವಾಪಸ್ ತೆಗೆ ಎನ್ನುತ್ತಾರೆ. ಆಗ ಲಕ್ಷ್ಮಣ್ ಅಂಜದೆ ನೀವು ಏನು ಬೇಕಾದರೂ ಮಾಡಿ, ನಾನು ನಾಮಿನೇಷನ್ ವಾಪಸ್ ತೆಗೆಯಲ್ಲ ಎನ್ನುತ್ತಾರೆ. ಆಗ ಗೌಡರ ಕುಟುಂಬವನ್ನು ಎದುರು ಹಾಕಿಕೊಳ್ಳುತ್ತಾರೆ. ಆಗ ಲಕ್ಷ್ಮಣ್ ಅವರ ಮಗಳು ಪದ್ಮಲತಾ ಕಿಡ್ನಾಪ್ ಆಗ್ತಾಳೆ. ಸುಮಾರು ಐವತ್ತಾರು ದಿನ ಅವಳನ್ನು ಯಾರೋ ಕಿಡ್ನಾಪ್ ಮಾಡ್ತಾರೆ. ಆ್ಯಂಡ್ ಆ ಐವತ್ತಾರು ದಿನ ಡೈಲಿ ಅವಳನ್ನು ಶೋಷಣೆ ಕೂಡ ಮಾಡುತ್ತಾರೆ. ನಂತರ ಐವತ್ತಾರು ದಿನ ಆದ ಮೇಲೆ ಪದ್ಮಲತಾ ಬಾಡಿ ನೇತ್ರಾವತಿ ನದಿಯಲ್ಲಿ ತೇಲ್ತಾ ಸಿಗುತ್ತೆ. ಆ್ಯಸ್ ಎಕ್ಸ್ಪೆಕ್ಟೆಡ್ ಈ ಕೇಸಲ್ಲೂ ಪೊಲೀಸರು ಅವರ ಕಡೆಯಿಂದ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗಲ್ಲ. ಆ್ಯಂಡ್ ಯಾರು ಕಿಡ್ನಾಪ್ ಮಾಡಿದರು, ಯಾರು ಅವಳನ್ನು ಹದಿನೈದು ದಿನದವರೆಗೂ ಶೋಷಣೆ ಮಾಡಿ ನಂತರ ಅವಳನ್ನು ಅಷ್ಟು ಭೀಕರವಾಗಿ ಸಾಯಿಸಿದರು ಅಂತ ಗೊತ್ತಾಗಲಿಲ್ಲ. ಆದರೆ ಪದ್ಮಲತಾ ಚಿಕ್ಕಪ್ಪನ ಮಗ ಅರುಣ್ ಹೇಳುತ್ತಾರೆ, ಅವರ ವಯಸ್ಸು ಹದಿಮೂರು ಹದಿನಾಲ್ಕು ಇದ್ದಾಗ ಪದ್ಮಲತಾ ಕಾಲೇಜಿಗೆ ಹೋಗಿ ಕರ್ಮಸ್ಥಳಕ್ಕೆ ಬಸ್ಸಲ್ಲಿ ಬಂದು ಇಳಿದಿರ್ತಾರೆ. ಆಗ ಬಸ್ ಇಳಿದಾಗ S D M college principal ಕರೆದು ಬಾ ಇಲ್ಲಿ ಅಂತ ಹೇಳುತ್ತಾರೆ. ಸೊ ಪ್ರಿನ್ಸಿಪಲ್ ಕರೆದ ಮೇಲೆ ಯಾರಿದ್ರೂ ಹೋಗೇ ಹೋಗ್ತಾರೆ. ಸೊ ಹಾಗೆ ಕರೆದಾಗ ಅಂಬಾಸಿಟರ್ ಕಾರಲ್ಲಿ ಕಿಡ್ನಾಪ್ ಮಾಡಿ ಕರೆದುಕೊಂಡು ಹೋಗ್ತಾರೆ. ಅಲ್ಲಿನ ಜೀಪು ಏನು ಬಸ್ ಸ್ಟಾಪಲ್ಲಿ ನಿಲ್ಲಿಸಿರುತ್ತಾರೆ ಅವರು ಕೂಡ ನೋಡಿರ್ತಾರೆ. ಅಲ್ಲಿ ಬಸ್ ಸ್ಟಾಪಲ್ಲಿ ಇರೋರು ಎಲ್ಲರೂ ಕೂಡ ಆ ಅಂಬಾಸಿಡರ್ ಕಾರಲ್ಲಿ ಕರೆದುಕೊಂಡು ಹೋಗಿರೋದನ್ನು ಎಲ್ಲರೂ ಗಮನಿಸಿರುತ್ತಾರೆ. ಆದರೂ ಈ ಕೇಸಲ್ಲೂ ಕೂಡ ಪತ್ತೆ ಆಗದ ಪ್ರಕರಣ ಎಂದು ಕೇಸ್ನ ಪೊಲೀಸರು ಕ್ಲೋಸ್ ಮಾಡುತ್ತಾರೆ.